ಹಾಯ್, ಹಲೋ, ನಮಸ್ಕಾರ, welcome to market Mosaranna. ನಾನು ಮೋಟೋ ಬ್ಲಾಗರ್ ಅಲ್ಲ, ಮೋಟಾರ್ ಬೈಕಲ್ಲಿ ಇರ್ತೀನಿ. ನಾನು ನ್ಯೂಸ್ ರೀಡರ್ ಅಲ್ಲ, ಸುದ್ದಿಗಳ ಬಗ್ಗೆ ಮಾತಾಡ್ತಾ ಇರ್ತೀನಿ. ದುಡ್ಡು ಒಬ್ಬೊಬ್ಬರಿಗೆ ಒಂದೊಂದು ರೀತಿನಲ್ಲಿ ನಾಟಕಗಳನ್ನು ಆಡ್ಸತ್ತೆ. ಕೆಲವರಿಗೆ ಬೆವರು ಹರ್ಸತ್ತೆ, ಕೆಲವರ ಹತ್ರ ರಕ್ತ ಹರ್ಸತ್ತೆ, ಇನ್ನು ಕೆಲವರ ಹತ್ರ ಏನೇನೋ ಹತ್ಸತ್ತೆ. ಒಟ್ಟು ದುಡ್ಡು ಅನ್ನೋದಿದೆಯಲ್ಲ, ಮನುಷ್ಯನ ಕುಣಿಸತ್ತೆ. ದುಬೈಯಲ್ಲಿ ಒಬ್ಬ ಮನುಷ್ಯ ಏನ್ ಮಾಡ್ಯಾನಪ್ಪ ಅಂತಂದ್ರೆ, ತನ್ನ ಹುಡುಗಿಗೋಸ್ಕರ ದುಡ್ಡಿನ ಮೆಟ್ಟಲನ್ನು ಮಾಡಿಸಿದಾನಂತೆ. ಏನಂತ ಜನನಪ್ಪ, ನಮಗೆ ಇಲ್ಲಿ ಸಿಮೆಂಟಿನ ಮೆಟ್ಲು ಮಾಡ್ಸಕ್ ಆಗವಲ್ದು, ಕಲ್ಲಿನ ಮೆಟ್ಲು ಮಾಡ್ಸಕ್ ಆಗವಲ್ದು. ದುಡ್ಡಿದ್ದಂತಲ್ಲಪ್ಪ ಕಂತೆ ಕಂತೆ ನೋಟನ್ನು ಜೋಡಿಸಿ ಮೆಟ್ಲು ಮಾಡ್ಯವನಂತೆ ಪುಣ್ಯಾತ್ಮ. ರೊಕ್ಕ ಎರಡಕ್ಕೂ ದುಃಖ ಕಾಣಕ್ಕ ಅನ್ನೋ ಕಾಲ ಈಗ ಹೋಯ್ತು, ರೊಕ್ಕ ಎರಡಕ್ಕೂ ಸುಖ ಕಾಣಕ್ಕ ಅನ್ನೋ ಕಾಲ ಬಂದತಿ ಈಗ. ದುಡ್ಡಿದ್ರೆ ದುನಿಯಾ. ಆ ಊರಿನ ಚೆಲುವಿಗೂ ಈ ಊರಿನ ಚೆಲುವನಿಗೂ ಲವ್ ಅಂತೆ ಲವ್. ಇಬ್ರು ಅವತ್ತು ಮಾತಾಡ್ತಾ ಇದ್ರಂತೆ ಒಬ್ರಿಗೊಬ್ರು. ಸೊ ಹಿಂಗೆ ಮಾತಾಡ್ತಾ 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 ಫೋನಲ್ಲಿ ಇರ್ಬೇಕಾದ್ರೆ ಸಡನ್ ಆಗಿ ಅನಿಸ್ತಂತೆ, ನನ್ನ ಪ್ರಿಯಕರನ್ನು ನೋಡಬೇಕು ನಾನು ಅಂತ ಅನಿಸ್ತಂತೆ. ಪ್ರಿಯಕರ ಪ್ರಿಯತಮೆ ಅಂದಮೇಲೆ ನೋಡಂಗಾಗೋದು ಸಹಜ, ನೋಡಂಗಾಗಿದೆ ಅಂತ ಹೇಳಿದ್ಲಂತೆ. ಅದಕ್ಕೆ ಅವನು ಸರಿ ಸರಿ ನೀನು ಅಲ್ಲೇ ಇರು, ನಿನಗೋಸ್ಕರ ಹೆಲಿಕಾಪ್ಟರ್ ಕಳಿಸ್ತೀನಿ ಅಂತೇಳಿ ಇಲ್ಲಿಂದ ಹೆಲಿಕಾಪ್ಟರ್ ಕಳಿಸಿದ್ನಂತೆ. ಏನು ಮಾಡೋದಪ್ಪ, ನಮ್ಮ ಹತ್ರ ಒಂದು ಬೈಕ್ ಕಳ್ಸೋಕ್ಕೂ ದುಡ್ಡಿಲ್ಲ ಅನ್ನಂಗೆ ಆಗ್ಬಿಟ್ಟಿದೆ ನಮ್ಮ ಪರಿಸ್ಥಿತಿಗಳು. ಇವರು ನೋಡಂಗಾಗಿದೆ ಅಂದ್ರೆ ಸಾಕು ಹೆಲಿಕಾಪ್ಟರ್ ಕಳಿಸ್ತಾವ್ರೆ. ಹ್ಮ್ ಸರಿ ಅಂತೇಳಿ ಹೆಲಿಕಾಪ್ಟರ್ ಹತ್ಕೊಂಡು ಬಂದಂತೆ. ಹೆಲಿಕಾಪ್ಟರ್ ಹತ್ಕೊಂಡು ಬಂದಿದ್ದೆ ತಡ ಇನ್ನೊಂದು ಶಾಕ್ ಆದಿತ್ತಂತ ಅವಳಿಗೆ. ಏನು ನ್ಯೂಸಲ್ಲೆಲ್ಲ ಬರೀತಾರಲ್ಲ, ಶಾಕ್ ಆದಿತ್ತು ಅಂತ, ಹಾಗೆ ಶಾಕ್ ಆದಿತ್ತು ಅಂತ ಅವಳಿಗೆ. ಅದೇನು ಶಾಕಪ್ಪ ಅಂತಂದ್ರೆ, ಆ ಹೆಲಿಪ್ಯಾಡ್ ಇತ್ತಲ್ಲ, ಮನೆಯಿಂದ ಒಂಚೂರು ದೂರದಲ್ಲಿತ್ತು, ಅಲ್ಲಿಂದ ನಡ್ಕೊಂಡ್ ಬರ್ಬೇಕಿತ್ತಲ್ಲ. ಈ ನೋಟಿನ ಕಂತೆ ಮೇಲೆ ನಡೆಸ್ಬಿಟ್ರೆ ಹೆಂಗೆ ಅಂತ ಪ್ರಿಯಕರನಿಗೆ ತಲೆ ಮೇಲೆ ಬಂದಿದೆ. ಸರಿ ಅಂತೇಳಿ ಆ ಹೆಲಿಪ್ಯಾಡಿಂದ ಮನೆವರೆಗೂ ನೋಟನ್ನ ಕಂತೆ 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 ಮೆಟ್ಲ ಥರ ಜೋಡಿಸಿ ಇಟ್ಟಿದ್ದಂತೆ. ಅದು ಇನ್ಸ್ಟಾಗ್ರಾಮಲ್ಲಿ ಬಂದಿದೆ, ಇಟ್ಟಿದ್ದಂತೆ ಅಂದ್ರೆ ಕತೆ ಅಂತ ಅನ್ಕೋಬೇಡಿ, ನಿಜ ಆಗಿರೋದು. ಅವಳು ಹೆಲಿಕಾಪ್ಟರಿಂದ ಇಳಿದಿದ್ದೆ ತಡ ಆರಾಮಾಗಿ ಶೂ ಹಾಕೊಂಡು ಆ ಒಂದು ನೋಟ್ ಮೇಲೆ ನಡ್ಕಂತ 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 ಬಂದಿದ್ದಾಳೆ. ನಾವಿಲ್ಲಿ ಒಂದ್ ರೂಪಾಯಿ ಎಲ್ಲೋ ಬಿದ್ದಿದೆ ರೋಡಲ್ಲಿ ಅಂತಂದ್ರು ಗಾಡಿ ನಿಲ್ಸಿ ದುಡ್ಡು ಎತ್ಕೊಂಡು ಕೈ ಮುಗ್ದು ಕಾಲು ಮುಗಿದು ಜೇಬಲ್ಲಿ ಇಟ್ಕೊಂಡು ಉಂಡಿಗೆ ಹಾಕಿ ದುಡ್ಡು ಜೋಡಿಸಿಟ್ರು ನಮ್ಮ ಹತ್ರ ಲಕ್ಷ್ಮಿ ಬರುವಲ್ದು. ದಿನಾ ಬೆಳಗ್ಗೆ ಹಾಡಾಕೊಂಡು ಲಕ್ಷ್ಮಿ ಭಾಗ್ಯದ ಲಕ್ಷ್ಮೀ ಬಾರಮ್ಮ ನಮ್ಮ ಅಂತೇಳಿ ಹಾಡಾಕೊಂಡು ದಿನಾ ಕೇಳ್ತಾ ಇದ್ರು. ಲಕ್ಷ್ಮಿಗೆ ನಮ್ಮ ಮನೆ ಇಷ್ಟ ಆಗವಲ್ದು. ಏನ್ ಮಾಡ್ತೀಯಪ್ಪ, ಅವ್ರ ಮನೆಯಲ್ಲಿ ಕಾಲು ಮುಡ್ಕೊಂಡು ಬಿದ್ದಿದ್ದಾರೆ ಅಂತ ಅಂತಾರಲ್ಲ, ಹಂಗೆ ಕಾಲು ಮುಡ್ಕೊಂಡು ಲಕ್ಷ್ಮಿ ಬಿದ್ದಂಗೆ ಕಾಣ್ತಾಳೆ. ಇನ್ನೇನ್ ಮಾಡ್ತಾರೆ, ಶೂ ಹಾಕೊಂಡು ನಡೀತಾರೆ, ಚಪ್ಪಲ್ ಹಾಕೊಂಡು ನಡೀತಾರೆ. ಯಾಕಂದ್ರೆ ಅವ್ರಿಗೆ ಲಕ್ಷ್ಮಿ ದೇವರಲ್ವಲ್ಲ.
ನಮಗೆ ದೇವರು, ಹಂಗಾಗಿ ನಾವು ಪೂಜೆ ಮಾಡ್ತೀವಿ. ಹಂಗೆ ನಡ್ಕೊಂಡ್ ಬಂದಿದ್ದು ಇನ್ಸ್ಟಾಗ್ರಾಮಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದೆ. ಆಗ್ಲೇಬೇಕಲ್ವಾ? ಆಗದೆ ಇನ್ನೇನಾಗತ್ತೆ? ವೈರಲ್ ಆಗದೆ ಇರೋಕ್ಕಾಗ್ತದೆ? ಜನ ಎಲ್ಲ ನೋಡ್ತಾವ್ರೆ, ವಿಡಿಯೋ ನೋಡ್ತಾವ್ರೆ. ಏನು ಗುರು, ಏನು ನೋಟಿನ ಕಂತೆ ಕಂತೆನೇ ಇಟ್ಬಿಟ್ಟಿಯಲ್ಲಪ್ಪ, ಅಲ್ಲಿ ನೋಟಿನ ಕಂತೆ ಬೇಡಪ್ಪ, ಸೈಡಲ್ಲಿ ಬಿದ್ದವಲ್ಲ ಆರೋಗ್ಯವಲ್ಲ, ಒಂದೆರಡು ನೋಟ್ ಕೊಟ್ಬಿಡು ಸಾಕು ನನಗೆ ಅಂತ ಕಮೆಂಟ್ ಹಾಕಕತ್ತಾರೆ. ಅವರಿಗೆ ಆಯಿಲ್ ದುಡ್ಡು ಬಂದಿದೆ, ನಮಗೆ ಆಯಿಲಲ್ಲೇ ದುಡ್ಡು ಹೋಗ್ತಾ ಇದೆ. ಅಂದರೆ ಗಾಡಿಗೆ ಆಯಿಲ್ ಚೇಂಜ್ ಮಾಡಿಸ್ಬೇಕಲ್ವ ಅದು. ಅವ್ರ ದೇಶದವರು ಎಣ್ಣೆನಲ್ಲೇ ದುಡ್ಡು ದುಡಿತಾವ್ರೆ, ನಮ್ಮ ದೇಶದವರು ಎಣ್ಣೆನಲ್ಲೇ ದುಡ್ಡು ಕಳೀತಾವ್ರೆ. ಇಷ್ಟೇ ವ್ಯತ್ಯಾಸ. ನಮ್ಮಲ್ಲಿ ದುಡ್ಡಿಗೆ ಗೌರವ ಇದೆ, ಆದರೆ ದುಡ್ಡೇ ಇಲ್ಲ. ಅವರಲ್ಲಿ ದುಡ್ಡಿಗೆ ಗೌರವ ಇಲ್ಲ, ಆದರೆ ಲಕ್ಷ್ಮಿ ಕಾಲು ಮುರ್ಕೊಂಡು ಬಿದ್ದಿದ್ದಾಳೆ, ಏನು ಮಾಡಂಗಿಲ್ಲ. ನಾವಿಲ್ಲಿ ಐದ್ನೂರು ರೂಪಾಯಿಗೆ ಮಣ್ಣು ಹೊರದಂತೆ, ಸಗಣಿ ಹೊರದಂತೆ, ಮರಳು ಹೊರದಂತೆ, ಮತ್ತೊಂದಂತೆ ಮಗದೊಂದಂತೆ ಅಂತ ಕೂಲಿ ಮಾಡ್ತಾ ಇದ್ದೀವಿ. ಆದರೆ ಅವರಿಗೆ ದುಡ್ಡಿದ್ದಂಥವರಿಗೆ ಐದ್ನೂರು ರೂಪಾಯಿ ಅನ್ನೋ ಲೆಕ್ಕವೇ ಇಲ್ಲ. ಅಷ್ಟು ಕಷ್ಟ ಬಿದ್ದು ದುಡಿಬೇಕು ಅಂತಂದ್ರು ಕೂಡ ಐನೂರು ರೂಪಾಯಿ, ಸಾವಿರ ರೂಪಾಯಿ ಒಂದು ದಿನಕ್ಕೆ ದುಡಿಬೋದು. ಆದ್ರೆ ಅವರೆಲ್ಲ ದುಡಿಯೋರೆಲ್ಲ ದುಡಿಸ್ಕೊಳ್ಳೋರು, ಯಾವುದನ್ನೋ ಒಂದನ್ನ ದುಡಿಸ್ಕೊಳ್ತಾರೆ ಅಥವಾ ಜನರನ್ನ ದುಡಿಸ್ಕೊಳ್ತಾರೆ. ಯಾರು ಜನರನ್ನ ದುಡಿಸ್ಕೊಳ್ತಾರೋ ಅವ್ರ ಹತ್ರ ದುಡ್ಡಿರತ್ತೆ, ಯಾರು ದುಡ್ಡನ್ನ ದುಡಿಸ್ಕೊಳ್ತಾರೋ ಅವ್ರ ಹತ್ರ ದುಡ್ಡಿರತ್ತೆ, ಯಾರು ದುಡ್ಡಿಗೋಸ್ಕರ ದುಡಿತಾರೋ ಅವ್ರ ಹತ್ರ ದುಡ್ಡಿರಲ್ಲ. ಕೆಲ್ಸಕ್ಕೆ ಹೋಗ್ತಾರೆ, ದುಡ್ಡು ದುಡಿತಾರೆ, ಮತ್ತೆ ಖಾಲಿ ಆಗತ್ತೆ. ಕೆಲ್ಸಕ್ಕೆ ಹೋಗ್ತಾರೆ, ದುಡ್ಡು ದುಡಿತಾರೆ, ಮತ್ತೆ ಖಾಲಿ ಆಗತ್ತೆ. ಇಷ್ಟೇ ಜೀವನ. ಸಾಯೋವರೆಗೂ ದುಡಿತಾ ಇರೋದೇ ಖಾಲಿ, ಅದು ಖಾಲಿ ಆಗ್ತಾ ಇರೋದೇ. ತೂತು ಮಡಕೆ ಇದ್ದಂಗೆ ನಮ್ಮ ಜೀವನ. ಯಾಕಂದ್ರೆ ನಾವು ದುಡಿತಾ ಇದ್ದೀವಿ, ಅವರು ನಮ್ಮನ್ನ ದುಡಿಸ್ಕೊಳ್ತಾ ಇದ್ದಾರೆ. ಇದಿಷ್ಟೇ ನಮ್ಮ ಅವರ ನಡುವಿನ ವ್ಯತ್ಯಾಸ. ಅದಕ್ಕೋಸ್ಕರ ಅವ್ರ ಹತ್ರ ಕೋಟಿಗಟ್ಟಲೆ ದುಡ್ಡಿದೆ, ನಮ್ಮ ಹತ್ರ ಕೊಡ ತುಂಬುವಷ್ಟು ಎಲ್ಲಿಂದ ಬರ್ತದಪ್ಪ, ಚೆಂಬು ತುಂಬುವಷ್ಟು ದುಡ್ಡಿಲ್ವಲ್ಲಪ್ಪ ಅಂತ ಬೇಜಾರು. ಇರ್ಲಿ, ಬೇಜಾರು ಮಾಡ್ಕೊಂಡ್ರೆ ದುಡ್ಡು ಬರ್ತದೆ. ಏನು ಕಷ್ಟ ಬಿದ್ರು, ಏನು ಪೂಜೆ ಮಾಡಿದ್ರು, ಏನು ನಮಸ್ಕಾರ ಮಾಡಿದ್ರು, ರೋಡಲ್ಲಿ ಬಿದ್ದಿರೋದನ್ನ ಆರ್ಸಿಟ್ಕೊಂಡ್ರು ಒಂದ್ ರೂಪಾಯಿ ಉಳಿವಲ್ವಲ್ಲ ಗುರು. ಅದು ಯಾಕೋ ಗೊತ್ತಿಲ್ಲ, ದುಡ್ಡನ್ನು ಕಂಡ್ರೆ ನಮ್ಗಾಗತ್ತೆ, ಹತ್ತತ್ರನೇ ಹೋಗ್ತೀವಿ. ಆದ್ರೆ ಅದು ಯಾಕೋ ಗೊತ್ತಿಲ್ಲ, ನಮ್ಮನ್ ಕಂಡ್ರೆ ದುಡ್ಡಿಗೆ ಆಗ್ತಾನೇ ಇಲ್ಲ. ಯಾವ್ದಾದ್ರು ಮಾಟ ಮಂತ್ರ ತಂತ್ರ ಇದ್ರೆ ಹೇಳ್ರಪ್ಪ, ಏನಾದ್ರೂ ಒಂದು ಮಾಡೋಣ. ಇಲ್ಲಿವರೆಗೂ ನನ್ನ ಜೊತೆ ಬಂದಿದ್ದಕ್ಕೆ ಧನ್ಯವಾದಗಳು. ಮತ್ತೆ ಮತ್ತೆ ಸಿಗ್ತಾ ಇರೋಣ. ಅಲ್ಲಿವರೆಗೂ tata, bye bye, see you, ನಮಸ್ಕಾರ ಕರ್ನಾಟಕ.